ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ವಿರುದ್ಧ ಸ್ವಪಕ್ಷದವರೇ ಕೆಲಸ ಮಾಡಿದ್ದರು. ನಾನು ಮಾಜಿ ಶಾಸಕ ಶ್ಯಾಮ್ ಘಾಟ್ಗೆ ಮಾತು ಕೇಳುತ್ತೇನೆ ಅಂತ ಆರೋಪ ಮಾಡ್ತಾರೆ. ಘಾಟ್ಗೆ ಅಷ್ಟೇ ಅಲ್ಲ, ಮನೆಯಲ್ಲಿ ನಾನು ನನ್ನ ಹೆಂಡತಿ ಮಕ್ಕಳ ಮಾತು ಕೇಳಲ್ಲ ಎನ್ನುವ ಮೂಲಕ ಸಚಿವ ಸತೀಶ್ ಜಾರಕಿಹೊಳಿ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಹಾರೂಗೇರಿ ಪಟ್ಟಣದಲ್ಲಿ ನೂತನ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅಭಿನಂದನಾ ಸಮಾವೇಶದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, 23,000 ಲೀಡ್ ಕೊಟ್ಟಿದ್ದೇನೆ ಎಂದಿದ್ದ ಮಹೇಂದ್ರ ತಮ್ಮಣ್ಣವರಿಗೆ ಕುಡಚಿ ಒಂದೇ ಊರಲ್ಲಿ 18,000 ಮತಗಳು ಬಂದಿವೆ. ಇನ್ನು 4,000 ಮತಗಳು ಮಾತ್ರ ಉಳಿದ ಕಡೆ ಬಂದಿವೆ. ಕಳೆದ ಬಾರಿ ನಿಮಗೆ ಬಿದ್ದ ಮತಗಳು ಕೂಡ ಬಿಜೆಪಿಗೆ ಹೋಗಿವೆ ಅಂತ ಕಿಡಿಕಾರಿದರು. ಈ ಕುರಿತು ಸುಮ್ಮನೆ ನಾನು ಆರೋಪ ಮಾಡಲು ಖಾಲಿ ಇಲ್ಲ, ಯಾರೂ ಕೆಲಸ ಮಾಡಿಲ್ಲ ಅವರ ವಿರುದ್ಧ ಆರೋಪ ಮಾಡಿದ್ದೇನೆ. ಎಲ್ಲ ಕಡೆ ಮೋಸ ಆಗಿದ್ರೆ ನಾವು ಗೆಲ್ಲುವುದು ಕಠಿಣ ಆಗ್ತಿತ್ತು. ರಾಜಕೀಯದಲ್ಲಿ ಹೊಂದಾಣಿಕೆ ಇರಬೇಕು, ತಪ್ಪಾಯಿತು ಅಂತ ಒಪ್ಪಿಕೊಂಡು ಸರಿಪಡಿಸಿಕೊಳ್ಳುವುದು ಒಳ್ಳೆಯದು ಎಂದರು. ಇನ್ನು ನಮ್ಮನ್ನ ಸೋಲಿಸಲು ಎಲ್ಲಿಂದ ಡೈರೆಕ್ಷನ್ ಬಂದಿದೆ ಅಂತ ನನಗೆ ಗೊತ್ತಿತ್ತು. ಜೊತೆಗೆ ಮಾಜಿ ಶಾಸಕ ಶ್ಯಾಮ್ ಘಾಟ್ಕೆ ಅವರ ಚಾಡಿ ಮಾತು ಕೇಳ್ತಾರೆ ಅಂತ ಹೇಳಿದ್ದರು. ಅದಕ್ಕೆ ತಿರುಗೇಟು ನೀಡಿದ ಸತೀಶ್ ಜಾರಕಿಹೊಳಿ, ನಾನು ಘಾಟ್ಗೆ ಅಲ್ಲ, ನನ್ನ ಹೆಂಡತಿ ಮಕ್ಕಳ ಮಾತು ಕೂಡ ಕೇಳಲ್ಲ ಎಂದಿದ್ದಾರೆ. ಮುಂದುವರೆದು ಮಾತನಾಡಿದ ಸತೀಶ್ ಜಾರಕಿಹೊಳಿ, ಘಾಟ್ಗೆ ಹಾಗೂ ನೀವು ಕುಸ್ತಿ ಹಿಡೀರಿ, ಈಗ ಚುನಾವಣೆಗೆ ನಿಂತಿದ್ದು ನಾವು, ಶ್ಯಾಮ್ ಘಾಟ್ಗೆಗೆ ನೀವು ಕುಸ್ತಿ ಹಿಡೀರಿ, ನಮ್ಮ ಚುನಾವಣೆಗೆ ಯಾಕೆ ತೊಂದರೆ ಮಾಡಿದ್ರಿ, ನಿಮಗೆ ಟಿಕೆಟ್ ಕೊಡಿಸಿ ಸಪೋರ್ಟ್ ಮಾಡಿದ್ದೆವು, ಆದರೆ ನೀವ್ಯಾಕೆ ಹೀಗೆ ಮಾಡಿದ್ರಿ ಎಂದು ಮಹೇಂದ್ರ ತಮ್ಮಣ್ಣವರಿಗೆ ವೇದಿಕೆ ಮೂಲಕ ಸತೀಶ್ ಜಾರಕಿಹೊಳಿ ಪ್ರಶ್ನಿಸಿದರು. ಇನ್ನು ಕೇವಲ ಮಹೇಂದ್ರ ತಮ್ಮಣ್ಣವರು ಮಾತ್ರ ಅಲ್ಲ, ನಮ್ಮ ವಿರುದ್ಧ ಹೇಳಿಕೆ ಕೊಡುವವರು ರಾಜ್ಯದ ತುಂಬ ಇದ್ದಾರೆ. ದೇವೇಗೌಡ, ಸಿದ್ದರಾಮಯ್ಯ, ಯಡಿಯೂರಪ್ಪ ಎಷ್ಟು ಜನರನ್ನ ಬೆಳೆಸಿದ್ರೂ ಅವರನ್ನೂ ಬೈತಾರೆ. ನಾವು ಇದನ್ನ ಗಂಭೀರವಾಗಿ ಪರಿಗಣಿಸಲ್ಲ, ಆದರೆ ಬೇಟೆ ಸಿಗೋದನ್ನ ಕಾಯುತ್ತಾ ಕೂತಿರುತ್ತೇವೆ. ರಾಜಕಾರಣ ಯಾರ ಮನೆಯ ಆಸ್ತಿಯೂ ಅಲ್ಲ. ಜನ ಯಾರನ್ನು ಬೇಕಾದರೂ ಗೆಲ್ಲಿಸ್ತಾರೆ, ಯಾರನ್ನು ಬೇಕಾದರೂ ಸೋಲಿಸುತ್ತಾರೆ. ಬೇರೆ ಪಕ್ಷಗಳಿಗೆ ಭವಿಷ್ಯ ಇಲ್ಲ ಎಂದು ಎಲ್ಲರೂ ಬಿಜೆಪಿಗೆ ಹೊರಟಿದ್ದರು. ಆದರೆ ಒಂದೇ ಚುನಾವಣೆ ಜನ ಎಲ್ಲ ಸಾಧ್ಯ ಇದೆ ಎನ್ನುವುದನ್ನ ತೋರಿಸಿದ್ದಾರೆ. ಯಾರನ್ನಾದರೂ ಗೆಲ್ಲಿಸ್ತೀವಿ, ಸೋಲಿಸ್ತೀವಿ ಅಂತ ತೋರಿಸಿಕೊಟ್ಟಿದ್ದಾರೆ. ಅವಕಾಶ ಸಿಕ್ಕಾಗ ಒಳ್ಳೆಯ ಕೆಲಸ ಮಾಡಲು ಕಲಿಯಬೇಕು ಎಂದು ಶಾಸಕ ಮಹೇಂದ್ರ ತಮ್ಮಣ್ಣವರ ವಿರುದ್ಧ ಸತೀಶ್ ಜಾರಕಿಹೊಳಿ ತೀವ್ರ ವಾಗ್ದಾಳಿ ನಡೆಸಿದರು. ಈ ವೇಳೆ Amit Ghatge, Girish Darur, doctor CB Kulagod, Lakshmanrao Chingle, Mahavir Mohite, Revanna Sarav, NS Chougala, Dastagir Kagwade, Ramanna Gasti, Bhimu Badnikayi, Basavaraj Sayannavar, Ravi Gasti, Sanju Bane, Shripati Datwad, Appasab Sarikar, Ashok Koppad, Nirmal Patil, Jasmine Alasi, Vidya Arakeri, Manjula Galgali, Vittal Hallur, Ajit Kottalgi, Basavaraj Mugalyal, Ashok Arikeri, Pramod Gasti ಹಾಗೂ ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ವರದಿ ಪಸುಮಾಳಿ, ರಾಯ್ಬಾಗ್.
Jala tangga ಎಂತ ಗುಂಗಿನಾಗ ಇದ್ರಿ ರಾಯಬಾಗದ್ರೆಲ್ಲ. ಈಗೆಲ್ಲ ಗುಪ್ತಿಲ್ಲ ಒಂದ ಕಡ್ತಿಗೆ, ಒಂದ ಕಡ್ತಿಗೆ ಎಲ್ಲ ಚಟ್ಕದಾಗ ಎಲ್ಲ ಜಟ್ಕ ಅಲ್ಲ ಏನದ ಹೊಟ್ಟೆ ಹೆಸರು ಏನದ ಜಟ್ಕ ಕಟ್ಟದಾಗ ಒಂದೇ ಸಲಕ್ಕೆ ಎಲ್ಲ ಮನ್ಯಾಗ ಮಲ್ಲಿಗೆ ಬಿಟ್ಟಿವಿ. ಜನರು ನೀವು ಕೆಲಸ ಮಾಡಿದ್ರೆ ನಿಮ್ಗೆ ಹಾಕ್ತಾರೆ, ನೀವು ಮತ್ತಂಗ ಮನ್ಯಾಗ ಕೂತಂಗ ಹಾಕ್ತಾರೆ ಯಾರಪ್ಪ. ಎಲ್ಲರೂ ಒಂದೇ ಸಾರಿ ಜನ ಮುಗಿಸಿಬಿಟ್ಟಾರ, ನಮ್ಗೆ ಆಶೀರ್ವಾದ ಮಾಡಿದರೆ ಅದನ್ನ ಖಂಡಿತವಾಗಿ ನಿಮ್ಗೆ ವಾಪಸ್ ತೋರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಮಗೆಲ್ಲ ಎಲೆಕ್ಷನ್ ಹಂಗೆ ಹೇಳತ್ತಾರ ಅವರು 25,000 ಓಟ್ ಅದಾವ್ರಿ, ಇವರು 1 ಲಕ್ಷ ಅದಾವು, ಅವು ಆ ಕಡೆ ಹೋಗ್ತಾವ ಈ ಕಡೆ ಹೋಗ್ತಾವ, ಏನ್ ಮನ್ಯಾಗ ಇಟ್ಕೊಂಡ್ ಕೂತಿರ್ತಾರ 25,000 ಓಟ್ ಏನ ಬ್ಯಾಗ್ನಾಗ ಹಾಕಿ 25,000 ಜೊಲ್ಲೆಯವ್ರು ಕೊಡೋದಿರ್ತೈತೆ ಏನೇ ಇಲ್ಲ. ಒಂದೊಂದು ಓಟು ಭಾಳ ಮುಖ್ಯ. ನಮಗೂ ಹೇಳ್ತಾರ ಅವ್ರು 1 ಲಕ್ಷ ಓಟ್ ಅಡೂರವ್ರು ತೋತಾರೆ, ಇವ್ರೊಂದು ರಾಯಬಾಗದವ್ರು ಒಂದು 25,000 ಓಟ್ ಇವರು ಸರಿಸ್ತಾರ್ರಿ. First time Raibag Gramin first time lead ಆಗಿದೆ ಕಾಂಗ್ರೆಸ್ಸಿಗೆ. ಬೆಕ್ಕೇರ್ಯಾಗ 600 700 ಲೀಡ್ ಆಗಿದೆ, 1000 ಆಗಿದೆ. ಬ್ಯಾಕ್ವರ್ಡ್ದಾಗ ಬರೀ 180 ಅಷ್ಟೇ ಮೈನಸ್ ಆಗಿದೆ ಅಷ್ಟೇ. ನಾಗರಳ ಗಿರಳ ಊರಾಗೆಲ್ಲ ಕಂಟ್ರೋಲ್ನಾಗ ಬಂದಿದೆ, ಇನ್ನೂ ಬರ್ತೈತೆ. ಯಾಕಂದ್ರೆ ಹೇಳ ಪೆನ್ಸಿಲ್ ಇಂಜೆಕ್ಷನ್ ಈಗ ಟ್ರಯಲ್ ಮಾಡತ್ತ ಅಂತ ಹೇಳಿದ್ರು, ಈಗ ಟ್ರಯಲ್ ಮಾಡಕ್ ಬರ್ತಾ ಇದೆ. ಇನ್ನೂ ಭಾಳ ಕೆಲಸ ಮಾಡ್ತೀವಿ ಇನ್ನು. ಯಾಕಂದ್ರೆ ಮುಂದಿನ ಸಾರಿ ಟಾರ್ಗೆಟ್ ಇನ್ನೂ ಭಾಳ ಆಗ್ಬೇಕಲ್ಲ ಅಂತ ಹೇಳಲ್ಲ. ಎಷ್ಟು ಲಕ್ಷ ಎಷ್ಟು ಅಂತಲೇ ಬರ್ತೈತೆ ಹೇಳಿ ಮುಂದಿನ ಸಾರಿ. ಮತ್ತೆ ಇಟ್ಟು ಬರ್ಬೇಕಾದ್ರೆ ರಾತ್ರಿ 12 ಮಟ್ಟ ಕೆಲಸ ಮಾಡಿದಾಗ 2 ಲಕ್ಷ ಬರೋದು. ಅದಕ್ಕಾಗಿ ಅಡ್ವಾನ್ಸ್ ಹೇಳಿದ್ವಿ, 2 ಲಕ್ಷ ಮುಂದಿನ ಸಾರಿ ಬರ್ಬೇಕಾದ್ರೆ ನೀವು ಅಷ್ಟು ಕೆಲಸ ಮಾಡ್ಬೇಕು, ನಮ್ಮ ಜೋಡಿ ಗಟ್ಟಿಯಾಗಿ ನೀವು ನಿಲ್ಬೇಕು. ಈಗ ಏನು ಇಲ್ದ ನಿಂತಿರಿ ನೀವು ಹಂಗ 70 ವರ್ಷ ಗಂಟ್ಲೆ ಅವ್ನು ಬಂದ್ ಇವ್ ಬಂದ್ ಅವ್ನ ಜೋಡಿ ಇವನ್ ಜೋಡಿ ಹಂಗ ನಿಂತಿರಿ ನೀವು. ನಮ್ಮ ಜೋಡಿ ಒಂದ್ಸಾರಿ ಒಂದು 10 ವರ್ಷ ಗಟ್ಟಿಯಾಗಿ ನಿಲ್, ಒಳ್ಳೇದು ಅನ್ಸಿಲ್ಲ ಅಂದ್ರೆ ಬದಲಾವಣೆ ಮಾಡ್ಲಿಕ್ಕೆ ಬರ್ತೈತೆ. ಗಟ್ಟಿಯಾಗಿ ನಿಲ್ರಿ ಒಂದು 2 ಅವಧಿಗೆ. ನಿಮ್ಮ ನಿರೀಕ್ಷೆ ಮೇರೆಗೆ ನಾವು ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕೆ ಇವತ್ತ ಬೂತ್ ಮಟ್ಟದ ಕಾರ್ಯಕರ್ತರ ಕರೆಸ್ಬೇಕು, ಯಾವ ಬದಲಾವಣೆ ಆಗ್ತದ. ಸೊ ಹೀಗಾಗಿ ಈ ಅಡಿಗೆ ಅವ್ರು ನಿಮ್ ಜಗಳ ಅಂದ್ರೆ ನೀವು ಅಲ್ಲೇ ಇಟ್ಟೋರಿ, ಇಬ್ರು ಜಗಳ ಆಡ್ರಿ. ಅಲ್ಲಿ ಹೋಗ್ಬೇಕಾದ್ರೆ ನೀವು ಕುರ್ಚಿಗೆ ಹೋಗ್ರಿ, ಅವ್ರು ಬೇಕಾದ್ರೆ ಆರೋಗ್ಯರಿಗೆ ಹೋಗ್ರಿ, ನಿಮ್ ಜಗಳ. ನಾವು ನಿಮಗೆ ಪ್ರಾಮಾಣಿಕವಾಗಿ ಮಾಡಿದ್ವಿ, ನಿಮ್ ಜೊತೆ ಇದ್ವಿ ಇದಿಲ್ಲ, ಎಲ್ಲ ಊರಿಗೆ ಬಂದಿದ್ವಿ, ಹೇಳಿದ್ವಿ, ಅವ್ರ ಪರವಾಗಿ ಎಲ್ಲ ಮಾಡಿದ್ವಿ. ಸೊ ಹೀಗಾಗಿ ಒಳ್ಳೆ ಅವಕಾಶ ಕಾಯ್ಬೇಕು ರಾಜಕೀಯ ಒಳಗೆ. ಒಂದೇ ಸಲ ಎಲ್ಲ ಬರೋಲ್ಲ, ಅವಕಾಶಗಳನ್ನ ಕಾಯ್ಬೇಕಾಗಿ ನಾವು ಅವಕಾಶ ಸಿಕ್ಕಾಗ ಅದನ್ನು ಸದುಪಯೋಗ ಮಾಡ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ನೀರಾವರಿ ಬಗ್ಗೆ ಈಗಾಗಲೇ ಬಿಟ್ಟಿದ್ದೀವಿ, ಇವತ್ತು 800 ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ. ಎರಡನೇ ಕಿಸಿ ನಾಳೆಗೆ 2000 ಬಿಡ್ತೀವಿ. 2000 ನಾಳೆಗೆ ನೀರು ಹೆಚ್ಚು ಕಮ್ಮಿ 2 ದಿವಸನಾಗ ಬರ್ತದೆ. 2000 ನಾಳೆಯಿಂದ ದುಬ್ಬದಾಗಿಂದ ಬಿಡ್ತೀವಿ. ಸೊ ಎಲ್ಲಿವರೆಗೆ ಅದು ಫ್ಲೋ ಆಗ್ತೈತೆ ಅಲ್ಲಿವರೆಗೆ ನಿಮಗೆ ಪ್ರಿಯಾರಿಟಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಬಿತ್ತಂದ್ರೆ ಕೊಡೋಲ್ಲ ಅವ್ರು, ಸರಿ ಹೊಡಿಬೇಕು, RTO ಕೈಯಾಗ ದಾಟಬೇಕು. ಎಷ್ಟೇ ಶ್ರೀಮಂತ ಇದ್ರು ಓಡಿಸೋಲ್ಲ ನಾವು, ಓಡಿಸ್ತಾನಿಲ್ಲ ಸ್ಕೂಟರ್ ಹೊಡಿ ಅಂತಾನ. ಹಂಗೆ RTO ಕೈಯಾಗ ದಾಟಬೇಕು. ಅದಕ್ಕಾಗಿ ಒಳ್ಳೆಯ ಅವಕಾಶ ಇದೆ, ಮಾಡಿ. ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಅದೇನು ಯಾಕಂದ್ರೆ ನಮಗಿಂತವ್ರ ರಾಜ ತುಂಬ ದಿವಸ ಒಬ್ಬೊಬ್ರು ಏನ್ರ ನಮ್ಮ ವಿರೋಧ ಹೇಳಿಕೆ ಕೊಡ್ತಾರೆ ಇರ್ತಾರೆ, ಒಬ್ಬ ಇಲ್ಲ, ಮಹೇಶ್ ತಮ್ಮಣ್ಣವ್ರು ಒಬ್ಬರೇ ಕೊಟ್ಟಿಲ್ಲ. ರಾಜ ತುಂಬ ಯಾರು ನಮಗೆ ಬೈತಿರ್ತಾರ, ಬೆಳೆಸ್ತಾರ. ದೇವೇಗೌಡರು ಎಷ್ಟು ಮಂದಿ ಬೆಳೆಸ್ಯಾರ ಅವ್ರನ್ನೂ ಬೈತಿರ್ತಾರ, ಯಡಿಯೂರಪ್ಪ ಎಷ್ಟು ಮಂದಿ ಬೆಳೆಸ್ಯಾರ ಅವ್ರಿಗೂ ಬೈತಿರ್ತಾರ, ಸಿದ್ದರಾಮಯ್ಯ ಎಷ್ಟು ಮಂದಿ ಬೆಳೆಸ್ಯಾರ ಅವ್ರು ಬೈತಿರ್ತಾರ ಅಂತ ಇದು ಈಗ ನಡೀದಿದೆ ಪ್ರೊಸೆಸ್ ಇದು. ನಾವೇನು ಭಾಳ ಅದನ್ನ ಗಂಭೀರವಾಗಿ ತೆಗೆದುಕೊಳ್ಳ. ಆದ್ರೆ ಯಾವಾಗ ಬ್ಯಾಟ್ ಯಾವಾಗ ಸಿಗುತ್ತೆ ಅವಾಗ ಕಾಕೊಂಡ್ ಕೂತಿರ್ತೇವೆ ಅಷ್ಟೇ. ಅದ್ರಾಗ ಬ್ಯಾಟಿಗೆ ಸಮಯ ಬಂದಾಗ ಮಾತ್ರ ಕಾಯ್ಕೊಂಡು ಕೂತಿರ್ತೀವಿ, ಯಾವಾಗ ಸಿಗ್ತೈತೆ ಸಿಗುತ್ತೆ. ಸೊ ಹಿಂಗಾಗಿ ರಾಜಕಾರಣಿ ಇದು ಯಾರ್ದು ಮನೆ ಆಸ್ತಿನೂ ಅಲ್ಲ. ಯಾವಾಗ ಯಾವ ಪ್ರಕಾರ ಸೋಲಿಸ್ತಾರ, ಯಾರ ಪ್ರಕಾರನೂ ಗೆಲ್ಲಿಸ್ತಾರ. ಇದೇ ಕೇಂದ್ರದಲ್ಲಿ ಮೋದಿ ಅವ್ರನ್ನ ಯಾರು ಕೈಲಕ್ಕಾಗಲ್ಲ ಅಂತ ಒಂದು ಇತ್ತು ನಮ್ಮ ತಲೆಯಲ್ಲಂತೂ ಭ್ರಮೆ. ಈಗ ಜನ ಒಂದೇ ಎಲೆಕ್ಷನ್ ಗೆಲ್ಲಿ ತಂದು ಕೆಳಗೆ ಹಚ್ಚಿರ ಅವ್ರು. ಎಲ್ಲ ಪಕ್ಷ ಬಿಟ್ಟು ಹೊಟ್ಟಿದ್ರಿ, ಇನ್ನು ಬೇರೆ ಪಕ್ಷಕ್ಕೆ ಭವಿಷ್ಯ ಇಲ್ಲ, ಅವಕಾಶ ಇಲ್ಲ ಅಂತ ಬಿಟ್ಟು ಎಲ್ಲರೂ ಬಿಜೆಪಿ ಕಡೆ ಹೊಟ್ಟಿದ್ರು. ಆದ್ರೆ ಒಂದೇ ಚುನಾವಣೆಯಲ್ಲಿ ಜನ ಮತ್ತೆ ಸಾಧ್ಯ ಇದೆ ಅನ್ನೋದನ್ನು ಮತ್ತೆ ತೋರಿಸಿದ್ರು. ಮತ್ತೆ ಇದೆಲ್ಲ ಸಾಧ್ಯ ಇದೆ, ಯಾರನ್ನು ನಾವು ಗೆಲ್ಲಿಸ್ತೀವಿ, ಯಾರನ್ನು ಸೋಲಿಸ್ತೀವಿ ಅಂತ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಜನ ತೀರ್ಮಾನ ಮಾಡ್ಯಾರ. ಅವಕಾಶ ಸಿಕ್ಕಾಗ ಒಳ್ಳೆ ಕೆಲಸ ಮಾಡಕ್ಕೆ ಕಲಿಬೇಕು. ದುಡ್ಡು ಒಂದೇ ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ.
ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ನಿಮ್ಮ ಸಹೋದರಿಯಾಗಿ, ತಂಗಿಯಾಗಿ ನನ್ನನ್ನು ಆಶೀರ್ವಾದಿಸಿದ್ರಿ. ಮೊನ್ನೆ ತಾನೇ ದೆಹಲಿಯಲ್ಲಿ ನಾನು ಪ್ರಮಾಣ ವಚನ ಸ್ವೀಕರಿಸಿದೆ ನಮ್ಮ ಮಾತೃಭಾಷೆಯಲ್ಲಿ. ಸೊ ಬಹಳ ಹೆಮ್ಮೆ ಹಾಗೂ ಖುಷಿ ಅನಿಸಿತ್ತು. ನಮ್ಮ ತಂದೆ ತಾಯಿಯವರು ಕೂಡ ಗ್ಯಾಲರಿಯಲ್ಲಿ ಕುಂತು ವೀಕ್ಷಣೆಯನ್ನು ಮಾಡಿದರು. ಅದೇ ರೀತಿಯಲ್ಲಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮತ್ತು ಎಲ್ಲ ಅಲ್ಲಿ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಮತ್ತು ಬೇರೆ ಬೇರೆ ಪಕ್ಷದವರು ಕೂಡ ನಮ್ಮ 30 ವರ್ಷಗಳ ಕಡಿಮೆ ಅಂತರದಲ್ಲಿ ಒಂದು 4-5 ಜನಗಳು ಕೂಡ ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಸೊ ಭಾಳ ಈ ಬಾರಿ ಸಂಸತ್ನಲ್ಲಿ ಚಿಕ್ಕ ವಯಸ್ಸಿನವರು ಭಾಳ ಕೂಡ ಅವರು ಕೂಡ ಸಂಸದನ್ನ ಪ್ರವೇಶ ಮಾಡಿದ್ದಾರೆ. ಸೊ ಅದು ನೋಡಿ ಕೂಡ ನನಗೆ ಭಾಳ ಖುಷಿಯಾಯಿತು. ಮುಂದಿನ ದಿನಮಾನಗಳಲ್ಲಿ ನಾವು ಕೂಡ ಯುವ ಪಾಲಿಟಿಷಿಯನ್ಸ್ ನಮ್ಮ ದೇಶಕ್ಕಾಗಿ ಏನು ಒಳ್ಳೇದಿದೆ ಅದನ್ನು ನಾವು ಕಾಂಟ್ರಿಬ್ಯೂಟ್ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸೊ ಭಾಳ ಖುಷಿಯ ವಿಚಾರ. ಮುಂದಿನ ದಿನಮಾನಗಳಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ಎಲ್ಲ ಹೇಳಿದಾಗೆ ಈಗಾಗಲೇ ಸಾಕಷ್ಟು ಜನರು ಮನವಿ ಪತ್ರಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಅದರ ತಕ್ಕಂಗೆ ನಿಮಗೆ ನಿರೀಕ್ಷೆ ಮೀರಿ ನಾನು ಕೆಲಸ ಮಾಡ್ತೀನಿ. ಎಲ್ಲ ಹಿರಿಯರ ಆಶೀರ್ವಾದ ಇದೆ, ಎಲ್ಲ ಮುಖಂಡರ ಮತ್ತು.
ಆಗ್ಬೋದು, ಅದು ಕೂಡ ಓಡಾಡಕ್ಕೆ ಹೇಳಕ್ ಬರೋಲ್ಲ. ಮುಂದಿನ ಸಾರಿ ಆಗೋ ಲಕ್ಷಣಗಳಿದೆ. ಎರಡು ಜನರಲ್ ಆದ್ರೆ ಮತ್ತೆ ಅವಾಗೆಲ್ಲ ಮತ್ತೆ ಲೇಟಾಗಿ ಯಾಕೆ ಬಂದ್ರೆ ಅನ್ಬೋದಂತ ಈಗ ಅಡ್ವಾನ್ಸ್ ನಾವು ಇಲ್ಲೇ ಟಾವಲ್ ಇಟ್ಟಿದ್ದೀವಿ. ಬಸ್ನಾಗ ಹೆಂಗೆ ಟಾವೆಲ್ ಇಡ್ತಾರಲ್ಲ ಬಂದ ಅಂತ ಬಸ್ನಾಗ ಟಾವೆಲ್ ಇಟ್ಟಿವಿ. ಮುಂದೆ ನೋಡ್ರಿ ಜನ ಆಶೀರ್ವಾದ ಮಾಡ್ರೆ ನೋಡಾಕ ಬರ್ತಾರೆ. ಅವಾಗ ನಾವು ಆದ್ರೂ ಕೂಡ ಮತ್ ಮಹೇಶ್ ತಮ್ಮನವ್ರ ಜನ ಎಲ್ಲ ಹೊರಗಿಂದ ಬಂದ್ರು ಹೊರಗಿಂದ ಬರೋದು ಎಬ್ಸೋದ. ಅದಕ್ಕಿಂತ ಮೊದಲು ನಾವು ಇಲ್ಲಾರ ಇಲ್ಲಾರ ಅಂತ ನಾವು ಹೇಳ್ಕೋತ ಕುಂತು ಬಿಡ್ತೀವಿ. ನೋಡ ಬಂದ ಚಾದಂಗಡಿಯಾಗ ಬಂದ ನೋಡ, ಇವನ ಅಂಗಡಿಯಾಗ ಚಾದಂಗಡಿಯಾಗ ಕೂತಿರ್ತಾನೆ ಹೋಗಿ ಇಲ್ಲದ ನೋಡು ಕುಣ್ತಾರೆ. ಯಾರ MLA ಮಂತ್ರಿ ಹೋಗಿ ಇವ್ನ ಅಂಗಡಿಯಾಗ ನಮ್ಮಷ್ಟು ಕೆಳಮಟ್ಟದಲ್ಲಿ ಹೋಗಿ ರಾಜಕಾರಣಿ ಬಡವ್ರ ಬಗ್ಗೆ ಯಾರು ಮಾಡೋರು ಯಾರು ಸಿಗೋಲ್ಲ, ದೇಶದಾಗ ಸಿಗೋಲ್ಲ. ವಿರುದ್ಧ ಹೋರಾಟ ನಮ್ದು ಶೋಷಣೆ ರಕ್ಷಣೆ, ಶೋಷಣೆ ಯಾರು ಒಳಗಾಗಿದಾರ ಅವ್ರ ಪರವಾಗಿ ನಮ್ಮ ಹೋರಾಟ. ಅಧಿಕಾರ ಆಸ್ತಿ ಅಂತಸ್ತಿಗೆಲ್ಲ ನಂತರ ಅದೆಲ್ಲ. ಹೀಗಾಗಿ ಇನ್ನೇನು ಬಹುಶಃ ಒಂದು ವರ್ಷದಾಗ ನಾವು ಕುರ್ಚಿ ನಿಮ್ಮ ಜೊತೆನೇ ಇರ್ತೀವಿ, ನಾವು ಇಲ್ಲೇ ಇರ್ತೀವಿ. ನೀವೇನು ಗೋಕಾಕ್ ಬರೋದು ಅವಶ್ಯಕತೆ ಇಲ್ಲ. ಇಲ್ಲೇ ಮನೆ ಕಟ್ಟಿ ಇಲ್ಲೇ ಇರ್ತೀವಿ. ಪ್ರಿಯಾಂಕನೂ ಇರ್ತಾರೆ 2 ವರ್ಷ, ಅವರು ಒಂದು 2 ವರ್ಷ ಇರ್ತಾರೆ, ನಾವು ಒಂದು 2 ವರ್ಷ ಇಲ್ಲೇ ಇರ್ತೀವಿ. ಯಾಕೆ ಆವಾಗ ಜನರಲ್ ಆದಾಗ ಓಡಾಡೋ ಬದಲು ಈಗ ಅಡ್ವಾನ್ಸ್ ಸ್ವಲ್ಪ ಓಡಾಡೋಣ ಬರ್ತಾರೆ. ನೋಡೋಣ ಹೇಳೋಲ್ಲ. ಇದು ಈ ಎರಡು SC ಹೋಗಿ ಯಾರು ತಲೆ ಮ್ಯಾಗ ಕೊಡ್ತಾವ ಅದೊಂದು ದೊಡ್ಡ ಸಮಸ್ಯೆ ಇದೆ. 18ರಾಗ ಎಲ್ಲರೂ ಎರಡು ಕೊಡ್ಬೇಕಲ್ಲ, ಒಂದು STನೂ ಕೊಡಬೇಕು, ಒಂದು SCನೂ ಎರಡು ಕೊಡ್ಬೇಕು. ಇನ್ನು 3 ಮಂದಿ ಯಾರು ತಲೆ ಮ್ಯಾಗ ಬೀಳ್ತಾವ ಹೇಳಕ್ ಬರೋಲ್ಲಲ್ಲ. ಅದಕ್ಕೆ ನಾವು ಜನರಲ್ ಆದ್ರೆ ಈ ಕಡೆ ಹಿಡ್ಕೊಂಡು ಆರಾಮ ಇರಾಕ್ ಬರ್ತೈತೆ. ಅದಕ್ಕೆ ಅಡ್ವಾನ್ಸ್ ಬಂದಿದ್ದೀವಿ. ಅದು ನಿಮ್ಮೆಲ್ಲರ ಆಶೀರ್ವಾದ, ಪಕ್ಷದ ಆಶೀರ್ವಾದ ಡಿಪೆಂಡ್ ಅದ. ಆದ್ರೂ ನಮ್ಮ ತಯಾರಿ ನಾವು ಇರ್ತೀವಿ, ನಮ್ಮ ತಯಾರಿಯಲ್ಲಿ ನಾವು ಇರ್ತೀವಿ. ನಿಮಗೆ ಸೇವೆ ಇಲ್ಲಿ ಮಾಡ್ತೀವಿ, ಜಿಲ್ಲೆಯಲ್ಲಿ ಎಲ್ಲ ಕಡೆ ಮಾಡಲಿಕ್ಕೆಲ್ಲ ನಾವು ಪ್ರಯತ್ನವನ್ನು.